ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಇಪ್ಪತ್ತಾರನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಮಾಯಾಳಗುಟ್ಟು ಪೂರ್ತಿ ಹೊರಗೆ ಬರಬೇಕು ಅಂದರೆ ಸುಮಂತ್ ಅವಳನ್ನ ಮದುವೆ ಆಗಬೇಕು ಎಂದ ವಿಶ್ವಾಸನ ಮಾತು ಕೇಳಿ ಸುಮಂತ್ ಹೌಹಾರಿದ. ಅಯ್ಯೋ, ಇದು ಮಾತ್ರ ನನ್ನ ಕೈಲಿ ಸಾಧ್ಯ ಇಲ್ಲ. ನಾಟಕದ ಮದುವೆ ಆದರೂ ನಿಜವಾದ ಮದುವೆ ಆದರೂ ಅದು ಸರಿಯೋ ಜೊತೆ ಮಾತ್ರ, ಗಂಭೀರವಾಗಿ ಹೇಳಿದ ಸುಮಂತನ ಬೆನ್ನು ಚಪ್ಪರಿಸಿದ ವಿಶ್ವಾಸ್, ನಾನು ಹೇಳಿದ ಬೇರೆ ರೀತಿ ಬಾಸ್, ಯೋಚನೆ ಮಾಡಬೇಡಿ. ಅಂಥ ಮೋಸಗಾತಿ ಜೊತೆ ನಿಮ್ಮ ಮದುವೆ ನಡೆಯೋಕೆ ನಾವು ಬಿಡಲ್ಲ ಎಂದವನು ಮಾತು ಮುಂದುವರಿಸುತ್ತಾ, ನನ್ನ ಮಾತು ಕೇಳಿ. ಈಗ ಮನೆಯಲ್ಲಿ ಮದುವೆ ಮಾತುಕತೆ ಅಂತ ಶುರು ಮಾಡಿದರೆ ಅವಳ ಕಡೆ ದೊಡ್ಡೋರು ಬರಬೇಕಾಗುತ್ತೆ. ಆಗ ಅವ್ರ ಅಮ್ಮ ಯಾರು, ಅಣ್ಣಯ್ಯ ಯಾರು ಎಲ್ಲ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಅವ್ರ ಮುಖ ಪರಿಚಯನಾದರೂ ಆಗುತ್ತೆ ಎಂದ ವಿಶ್ವಾಸನ ಮಾತು ಸುಶಾಂತನಿಗೂ ಒಪ್ಪಿಗೆ ಆಯಿತು. ಅಲ್ಲ ವಿಶ್ವಾಸ್, ತನ್ನ ಹೆಸರನ್ನೇ ಮರೆ ಮಾಚಿದೋಳು ಇನ್ನು ಬಾಡಿಗೆ ತಾಯಿ ಅಣ್ಣಂದ್ರನ್ನ ತರೋದು ಕಷ್ಟನೇ ಎಂದ ಸುಮಂತ್ ಅಪನಂಬಿಕೆಯಲ್ಲಿ. ನಾನು ಡಿಟೆಕ್ಟಿವ್ ಅನ್ನೋದನ್ನು ಮರಿತಾ ಇದೀಯಾ ನೀನು? ಅವ್ರ ಕಡೆ ಅಸ್ಲಿಯವ್ರು ಬಂದ್ರೂ ನಮ್ಗೆ ಒಳ್ಳೇದೇ, ನಕಲಿ ಬಂದರೂ ಒಳ್ಳೇದೇ. ಅವಳ ಕಡೆಯವರು ಅಂತ ಯಾರಾದರೂ ಒಬ್ಬರು ಬರಲಿ, ಮುಂದಿನ ವಿಷಯ ನನಗೆ ಬಿಟ್ಬಿಡು, ದೃಢವಾಗಿ ನುಡಿದನು ವಿಶ್ವಾಸ್. ಸರಿ, ಮದುವೆ ಮಾತುಕತೆ ಸುಮ್ಮ ಸುಮ್ಮನೆ ಶುರು ಮಾಡೋಕ್ಕಾಗಲ್ಲ. ಇದ್ದಕ್ಕಿದ್ದ ಹಾಗೆ ಮದುವೆ ಮಾತೆತ್ತಿದ್ರೆ ಅವ್ರಿಗೆ ಅನುಮಾನ ಬರಲ್ವಾ? ತನ್ನ ಸಂಶಯ ಹೊರಗಿಡಹಿದ ಸುಮಂತ್. ಈಗಾಗಲೇ ಅವರಿಗೆ ನಿಮ್ಮ ಮೇಲೆ ಅನುಮಾನ ಶುರುವಾಗಿರುತ್ತೆ ಎಂದ ವಿಶ್ವಾಸ್ ಮಾತಿಗೆ, ನಮ್ಮ ಮೇಲೆ ಅನುಮಾನನಾ ಯಾಕೆ? ಚಡಪಡಿಸಿದ ಸುಮಂತ್. ನೋಡಿ, ನಿಮ್ಮ ವಿರೋಧಿಗಳು ಅಂದ್ಕೊಂಡವರೆಲ್ಲ ಒಂದೇ ಹೊತ್ತಲ್ಲಿ ಮೂರ್ನಾಲ್ಕು ದಿನ ಬೃಂದಾವನದಿಂದ ದೂರ ಇದ್ದಾರಲ್ವಾ, ಇದಿಷ್ಟು ಸಾಕು ಅವರಿಗೆ ನಿನ್ನ ಮೇಲೆ ಅನುಮಾನ ಬರೋಕೆ ಎಂದ ವಿಶ್ವಾಸ್. ಓ ಹೌದಲ್ವಾ, ಅಷ್ಟೆಲ್ಲ ಕ್ರಿಮಿನಲ್ ಯೋಚನೆ ಮಾಡಿರೋರಿಗೆ ಖಂಡಿತ ಅನುಮಾನ ಬಂದಿರುತ್ತೆ, ಸುಶಾಂತ್ ಕೂಡ ಹೇಳಿದ. ಹ್ಞೂ, ಆ ಅನುಮಾನ ಹೋಗಿಸ್ಬೇಕು ಅಂದರೆ ಮಾಯಾಗೆ ನಿದ್ದೆ ಕಡಿಮೆ ಆಗಬೇಕು. ಬಟ್ ಪೊನ್ನಿ ಮಾತ್ರ ಇನ್ನೂ ಸ್ವಲ್ಪ ದಿನ ಆಸ್ಪತ್ರೆಯಲ್ಲೇ ಇರಬೇಕು. ಹಾಗೆ ಅರುಣ ಕೆಲಸದ ಮೇಲೆ ಬೇರೆ ಬೇರೆ ಊರುಗಳಿಗೆ ಟ್ರಾವೆಲ್ ಮಾಡ್ತಾನೇ ಇರಬೇಕು ಎಂದ ವಿಶ್ವಾಸ್ ಮಾತು ಮುಂದುವರಿಸುತ್ತಾ, ಇದರಿಂದ ಎರಡು ಅನುಕೂಲ ಆಗುತ್ತೆ. ಒಂದು, ಅವರೆಲ್ಲರದು ಭೇಟಿ ಕಮ್ಮಿ ಆಗುತ್ತೆ, ಹಾಗೆ ನಿಮ್ಮ ಮೇಲಿನ ಅನುಮಾನ ಕಡಿಮೆ ಆದರೂ ಆಗ್ಬೋದು ಎಂದನು. ಹ್ಞೂ, ಭೇಟಿ ಏನೋ ಕಡಿಮೆ ಆಗುತ್ತೆ, ಆದರೆ ಮಾತುಕತೆ ನಿಲ್ಲೋಲ್ವಲ್ಲ, ಫೋನ್ ಮೂಲಕ ಸಂಪರ್ಕದಲ್ಲಿ ಇರ್ತಾರೆ, ನಿರಾಸೆಯಿಂದ ನುಡಿದ ಸುಶಾಂತ್.
ಹಾಂ, ಫೋನ್ ಅಂದಾಗ ನೆನಪಾಯಿತು. ಮಾಯಾ ಮಲಗಿದಾಗ ಅವಳ ಕಾಂಟ್ಯಾಕ್ಟ್ಸು, ಮೇಲು, ಮೆಸೇಜಸ್ಸು ಎಲ್ಲ ಒಂದು ಪೆನ್ಡ್ರೈವ್ಗೆ ಹಾಕ್ಕೊಂಡಿದ್ದೀನಿ ನೋಡಿ, ಇದರಲ್ಲಿ ಏನಾದರೂ ನಿಮಗೆ ಉಪಯೋಗ ಆಗುವಂಥದ್ದು ಸಿಗಬಹುದೇನೋ ಅಂತ ಎಂದ ಸುಮಂತ್ ಆ ಪೆನ್ಡ್ರೈವ್ ತೆಗೆದು ವಿಶ್ವಾಸನಿಗೆ ನೀಡಿದ. ಗುಡ್, ಇದರಿಂದ ಖಂಡಿತ ಹೆಲ್ಪ್ ಆಗುತ್ತೆ. ಮತ್ತು ಗಿರ್ಜಮ್ಮ ಅವರು ಮನೇಲಿ ಇಲ್ಲದೆ ಇರೋದು ಮಾಯಾಗೆ ಗೊತ್ತಾಗೋಕ್ಕೆ ಮುಂಚೆ ನೀವೇ ಹೇಳಿಬಿಡೋದು ಒಳ್ಳೆಯದು. ಇಲ್ಲಾಂದರೆ ಅವ್ರ ಅನುಮಾನ ಜಾಸ್ತಿಯಾಗಿ ಏನಾದರೂ ತೊಂದರೆ ಕೊಡೋ ಉಪಾಯ ಮಾಡ್ಬೋದು. ಇವತ್ತು ಹೇಗಿದ್ರೂ ನೀನು ಊರಿಗೆ ಹೋಗ್ತಾ ಇದೆಯಲ್ಲ, ನಾಳೆ ಹೇಳಿಬಿಡು, ಆದರೆ ಅನುಮಾನ ಬರದೇ ಇರೋ ಹಾಗೆ ಹೇಳು ಎಂದು ಸುಮಂತನಿಗೆ ಸಲಹೆ ನೀಡಿದನು ವಿಶ್ವಾಸ್. ಅಣ್ಣಯ್ಯನ ಮನೆಯಲ್ಲಿ ಸೇರಿತ್ತು ಧೂರ್ತರ ಸಭೆ. ಅಣ್ಣಯ್ಯ, ಇದು ನನ್ನ ಬ್ಲಡ್ ರಿಪೋರ್ಟ್, ಮತ್ತಿದು ಡಾಕ್ಟ್ರು ಕೊಟ್ಟಿರೋ ರಿಪೋರ್ಟ್. ಬ್ಲಡ್ನಲ್ಲಿ ಯಾವ ಡ್ರಗ್ ಟ್ರೇಸ್ ಕೂಡ ಇಲ್ಲ. ನನಗೆ ಫುಡ್ ಪಾಯ್ಸನ್ ಮತ್ತು ಅಜೀರ್ಣ ಆಗಿರೋದ್ರಿಂದಾನೇ ಹಲ್ ಹೆಲ್ತ್ ಅಪ್ಸೆಟ್ ಆಗಿದ್ದು. ಇದರಲ್ಲಿ ಆ ಮನೆಯವ್ರ ಕೈವಾಡ ಏನೂ ಇಲ್ಲ ಅಣ್ಣಯ್ಯ. ಮಾಯಾ ತಾನು ವೈದ್ಯರ ಬಳಿ ಹೋಗಿ ತಂದ ರಿಪೋರ್ಟ್ ತೋರಿಸುತ್ತಿದ್ದಳು. ಸುಮಂತ್ ಹಾಗೂ ಮನೆಯವರ ಮೇಲಿನ ಅಪನಂಬಿಕೆಯಿಂದ ಮಾಯಾ ವೈದ್ಯರ ಬಳಿ ಹೋಗಿದ್ದಳು. ಮಾಯಾಳ ದುರದೃಷ್ಟವೋ ಅಥವಾ ಸುಮಂತನ ಅದೃಷ್ಟವೋ, ಅವಳು ಹೋಗಿದ್ದು ವಿಶ್ವಾಸನ ಸಹಾಯಕನ ಕಣ್ಣಿಗೆ ಬಿದ್ದಿತ್ತು. ವೈದ್ಯರ ಸಹಾಯದಿಂದ ಅವರಿಗೆ ಅನುಕೂಲವಾಗುವಂಥ ರಿಪೋರ್ಟ್ ಮಾಯಾಳ ಕೈ ಸೇರಿತ್ತು. ಅರುಣ್ ಕೂಡ ಮಾಯಾಳ ಮಾತಿಗೆ ಜೊತೆಯಾದ. ಅಣ್ಣಯ್ಯ, ನಾವೆಲ್ಲರೂ ಒಂದೇ ಸಮಯದಲ್ಲಿ ಆ ಮನೆಯಿಂದ ದೂರ ಇದ್ದಿದ್ದು ಕಾಕತಾಳೀಯ ಅಷ್ಟೇ. ಆ ಮನೆಯವರಿಗೆ ಅಷ್ಟೆಲ್ಲ ಚುರುಕ್ತನ ಇದ್ದಿದ್ರೆ ಮಾಯಾ ಯಾರು ಅಂತ ಕಂಡಿಡ್ತಾ ಇರಲಿಲ್ವಾ ಎಂದ ಅರುಣನ ಮುಖದಲ್ಲಿ ಇದ್ದಿದ್ದು ವ್ಯಂಗ್ಯದ ನಗೆ. ಆದರೂ ನನಗೇನೋ ಸಮಾಧಾನ ಇಲ್ಲ. ಇದ್ದಕ್ಕಿದ್ದ ಹಾಗೆ ರವೀಶ್ ಕಾಣೆ ಆಗೋದು, ಮಾಯಾ ಹುಷಾರು ತಪ್ಪೋದು, ಮತ್ತು ನಿನ್ನೆ ಮುಂಬೈ ಪ್ರವಾಸ ಎಲ್ಲ ಏನೋ ಸೂಚನೆ ಅಂತೂ ಕೊಡ್ತಾ ಇದೆ. ಇರಲಿ, ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತೀನಿ. ನಿಮಗೆ ವಹಿಸಿರೋ ಕೆಲಸದ ಬಗ್ಗೆ ನೀವು ಗಮನ ಕೊಡಿ ಸಾಕು ಎಂದವನು ಅರಕ್ಷಣ ಮಾತು ನಿಲ್ಲಿಸಿ, ಮಾಯಾ, ಅಪ್ಪು ಹೇಗಿದ್ದಾನೆ? ಇಷ್ಟು ದಿನ ಅವನಿಗೆ ಮಾತ್ರ ಯಾರು ಕೊಡ್ತಾಯಿದ್ರು ಎಂದು ಕೇಳಿದ. ಸರಯು ಸರಯು ಅಪ್ಪುನ ನೋಡ್ಕೊಳ್ತಾ ಇದ್ಲು. ಅವಳು ಒಂದು ಹೊತ್ತು ಬಿಡದೇ ಇದ್ದ ಹಾಗೆ ಅಪ್ಪುಗೆ ಮಾತ್ರೆ ಕೊಡ್ತಾ ಇದ್ದಾಳೆ. ಆ ಮಾತ್ರೆಗಳೆಲ್ಲ ರವೀಶ್ ಕೊಟ್ಟಿದ್ದಲ್ವಾ, ಅವನ ಮೇಲೆ ಆ ಮನೆಯವರಿಗೆ ವಿಪರೀತ ನಂಬಿಕೆ. ರವೀಶ್ ಕೊಡ್ತಾ ಇರೋ ಟ್ರೀಟ್ಮೆಂಟಿಂದಾನೇ ಅಪ್ಪು ಆ್ಯಕ್ಟಿವ್ ಆಗಿದ್ದಾನೆ ಅಂತ ನಂಬಿದ್ದಾರೆ. ಹಾಗಾಗಿ ಒಂದು ದಿನಾನೂ ತಪ್ಪಿಸದೆ ಮಾತ್ರೆ ಕೊಡ್ತಾ ಇದ್ದಾರೆ ಎಂದಳು ಪೊಳ್ಳು ವಿಶ್ವಾಸದಿಂದ. ತಾನು ಬಬ್ಲುವಿನ ಹೆಸರನ್ನು ಕನವರಿಸಿದ್ದನ್ನು ಅಣ್ಣಯ್ಯನಿಂದ ಮುಚ್ಚಿಟ್ಟಳು ಮಾಯಾ. ಅಣ್ಣಯ್ಯ, ಒಂದು ಸಾರಿ ಜೀವನ್ ಹತ್ರ ಮಾತಾಡಬೇಕು ಅನ್ನಿಸ್ತಿದೆ, ಪ್ಲೀಸ್ ಒಂದು ಕಾಲ್ ಮಾಡಿಕೊಡಿ, ಅರುಣ್ ಯಾಚನೆಯ ದನಿಯಲ್ಲಿ ಕೇಳಿದ. ಮಾಯಾ ಕೂಡ ಬೇಡಿಕೆ ದೃಷ್ಟಿಯನ್ನು ಅಣ್ಣಯ್ಯನ ಕಡೆಯೇ ನೆಟ್ಟಿದ್ದಳು. ಜೀವನ್ ಚೆನ್ನಾಗೇ ಇದ್ದಾನೆ, ಅವನು ಚೆನ್ನಾಗಿ ಇರಬೇಕು ಅಂದರೆ ನಿಮ್ಮ ನಿಮ್ಮ ಕೆಲಸ ಸರಿಯಾಗಿ ಮಾಡಿ, ಮುಂದೆ ಯಾವಾಗಾದರೂ ಫೋನ್ ಮಾಡಿಕೊಡ್ತೀನಿ ಎಂದು ಹೇಳಿದ ಅಣ್ಣಯ್ಯನ ಮಾತು ಕೇಳಿ ನಿರಾಸೆಯಿಂದ ಮುದುಡಿದರು ಅರುಣ್ ಹಾಗೂ ಮಾಯಾ.
ಈ ಬಬ್ಲು ಯಾರು? ಮಾಯಾ ಅವನ ಹೆಸರೇನೂ ಹೇಳಿರಲಿಲ್ಲ ನಿದ್ದೇಲಿ. ಆದರೆ ಅವನ ಹೆಸರನ್ನು ಹೇಳಿದ ಕೂಡಲೇ ಮಾಯಾ ಮುಖದ ಬಣ್ಣನೇ ಹಾರಿ ಹೋಗಿತ್ತು. ಬಬ್ಲು ಹೆಸರು ಹೇಳಿದಾಗ ಅವಳ ಮುಖ ನೋಡಬೇಕಾಗಿತ್ತು ನೀವು. ತುಂಬ ಮಜವಾಗಿತ್ತು ಅವಳ ಚಡಪಡಿಕೆ ನೋಡೋಕೆ, ನಗುತ್ತಾ ಹೇಳ್ದ ಸುಮಂತ್. ಹ್ಞೂ, ಬಬ್ಲು ಅಂದರೆ ಯಾರು ಗೊತ್ತಾ? ನಿಮ್ಮ ಡಾಕ್ಟರ್ ರವೀಶ್. ಅವನು ಡ್ರಗ್ ಮಾಫಿಯಾದವನು, ತುಂಬ ಇಂಪಾರ್ಟೆಂಟ್ ಕೊಂಡಿನೇ. ಸ್ವಲ್ಪ ಹೆದರುಪುಕ್ಲ, ಹಾಗಾಗಿ ಬೇಗ ಸಿಕ್ಕಾಕ್ಕೊಳ್ತಾ ಇದ್ದಾನೆ. ಅವನ ವಿಚಾರಣೆ ಗೌಪ್ಯವಾಗಿ ನಡೀತಾ ಇದೆ. ಅವತ್ತು ನಾವು ಅವನನ್ನು ಒಪ್ಪಿಸಿದ್ದು ನಾರ್ಕೋಟಿಕ್ ಡಿಪಾರ್ಟ್ಮೆಂಟ್ಗೆ. ಸದ್ಯಕ್ಕಂತೂ ಅವನು ಹೊರಗಡೆ ಬರೋ ಸಾಧ್ಯತೆ ಇಲ್ಲ. ಯಾಕೆ ಅಂದರೆ ಅವನು ಅರೆಸ್ಟ್ ಆಗಿರೋದು ಡಿಪಾರ್ಟ್ಮೆಂಟಲ್ಲೇ ಕೆಲವರಿಗೆ ಮಾತ್ರ ಗೊತ್ತಿರೋದು. ಮತ್ತು ಅವನಿಂದ ತುಂಬ ಮುಖ್ಯವಾದ ಮಾಹಿತಿಗಳು ತಿಳಿಯೋ ಸಾಧ್ಯತೆ ಇದೆ, ಹೇಳಿದ ವಿಶ್ವಾಸ್. ವಿಶ್ವಾಸ್, ಅಮ್ಮನ ವಿಷಯದಲ್ಲಿ ನಾವು ತುಂಬ ತಪ್ಪು ಮಾಡಿಬಿಟ್ವಿ. ನಮ್ಮ ನಮ್ಮ ಸಮಸ್ಯೆಗಳಲ್ಲಿ ಮುಳುಗಿ ಅಮ್ಮನ ಆರೋಗ್ಯದ ಬಗ್ಗೆ ಗಮನ ಕೊಡಲೇ ಇಲ್ಲ ಅನ್ನಿಸ್ತಿದೆ, ವಿಷಾದ ಭಾವದಿಂದ ನುಡಿದ ಸುಶಾಂತ್. ಹೌದು, ನೀವು ಆ ತಪ್ಪಂತೂ ಮಾಡಿದ್ದೀರ. ಅವ್ರ ಕಡೆ ಸ್ವಲ್ಪ ಗಮನ ಕೊಟ್ಟಿದ್ದರೂ ನಿಮ್ಮ ಮನೇಲಿ ಎಷ್ಟೋ ಸಮಸ್ಯೆಗಳು ಹುಟ್ಟುತ್ತಾನೇ ಇರಲಿಲ್ಲ. ಇರಲಿ, ಈಗ ಅವರ ಆರೋಗ್ಯ ಸರಿ ಹೋಗ್ತಾ ಇದೆಯಲ್ಲ, ಅಷ್ಟು ಸಾಕು ಎಂದ ವಿಶ್ವಾಸ್ ಕ್ಷಣಕಾಲ ಸುಮ್ಮನಾದ. ನಂತರ ಮಾತು ಮುಂದುವರಿಸುತ್ತಾ, ಸುಮಂತ್, ಮಾಯಾ ಏನಾದರೂ ಸುಶಾಂತ್ ಮತ್ತು ಸುಷ್ಮಾನ್ ಬಗ್ಗೆ ಕೇಳಿದ್ರೆ ಏನು ಹೇಳ್ತೀಯಾ ಎಂದು ಕೇಳಿದ. ನೀವೇ ಹೇಳಿ ಬಾಸ್, ನೀವೇನು ಹೇಳ್ತೀರೋ ಅದನ್ನೇ ಹೇಳ್ತೀನಿ ಎಂದ ನಿರ್ಯೋಚನೆಯಿಂದ. ಸುಷ್ಮಾ ತವ್ರ ಮನೆಗೆ ಹೋಗಿದ್ದಾಳೆ, ನೀನು ಅವಳ ಜೊತೆ ಮಾತಾಡೋಕೆ ಪ್ರಯತ್ನ ಪಡ್ತಾ ಇದೀಯಾ, ಆದರೆ ಆಗ್ತಾಯಿಲ್ಲ ಅಂತ ಹೇಳಿಬಿಡು. ಮತ್ತು ಸುಶಾಂತ್ ನಿನ್ನ ಫ್ಯಾಕ್ಟ್ರಿ ನೋಡಿಕೊಂಡು ಬೆಂಗಳೂರಲ್ಲೇ ಇದ್ದಾನೆ ಅಂತಲೂ ಹೇಳು. ಸುಮಂತ್, ನೀನೊಂದು ಕೆಲಸ ಮಾಡು, ಸುಶಾಂತನ ಫೋನನ್ನು ಬೆಂಗಳೂರಿನ ಫ್ಯಾಕ್ಟ್ರೀಲಿ ಯಾರಾದರೂ ನಂಬಿಕಸ್ತರ ಬಳಿ ಕೊಡು. ಅಕಸ್ಮಾತ್ ಅವರು ಅನುಮಾನದಿಂದ ಫೋನ್ ಟ್ರ್ಯಾಕ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಆಗ ನಮಗೇನು ತೊಂದರೆ ಆಗಲ್ಲ ಎಂದ ವಿಶ್ವಾಸ್ನ ಮಾತಿಗೆ ಇಬ್ಬರೂ ಮೆಚ್ಚುಗೆಯಿಂದ ತಲೆದೂಗಿದರು. ಅಣ್ಣಯ್ಯನ ಮನೆಯಿಂದ ಹೊರಹೊರಟ ಮಾಯಾ ಮತ್ತು ಅರುಣ್ ಕಾಫಿ ಶಾಪ್ ಒಂದರ ಮೂಲೆಯಲ್ಲಿ ಇದ್ದ ಟೇಬಲ್ ಆರಿಸಿಕೊಂಡು ಕುಳಿತಿದ್ದರು. ಅಮ್ಮ ಹೇಗಿದ್ದಾರೆ ಅರುಣ್? ಕೇಳಿದಳು ಮಾಯಾ. ಚೆನ್ನಾಗಿದ್ದಾರೆ, ಆದರೆ ಅವರಿಗೆ ಜೀವನದ್ದೇ ಯೋಚನೆ. ಅವನು ಇತ್ತೀಚೆಗೆ ಫೋನ್ ಮಾಡಿಲ್ಲ. ಅವನ ಧ್ವನಿ ಕೇಳಿ ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾ ಇದ್ರು. ಈಗ ಅವನದ್ದೇ ಒಂದು ರೀತಿ ಕೊರಗಾಗಿದೆ. ಎಲ್ಲ ಈ ಅಣ್ಣಯ್ಯನಿಂದ. ಅವನು ಜೀವನ್ ಕಡೆಯಿಂದ ಫೋನ್ ಮಾಡಿಸಿಲ್ಲ. ಓದಿನ ನೆಪದಲ್ಲಿ ನಮ್ಮಿಂದ ದೂರ ಮಾಡಿ ಅವನ ಕಪಿ ಮುಷ್ಟಿಲಿ ಇಟ್ಕೊಂಡಿದ್ದಾನೆ. ಜೀವನ್ಗೂ ಅಣ್ಣಯ್ಯ ಅಂದರೆ ದೇವರು. ಅಣ್ಣಯ್ಯ ಏನು ಹೇಳ್ತಾನೋ ಅದೇ ವೇದವಾಕ್ಯ. ಅಸಹಾಯಕತೆ, ರೋಷ ಎಲ್ಲ ಮಿಳಿತವಾಗಿತ್ತು ಅವನ ಮಾತಲ್ಲಿ.
ಎಲ್ಲ ನನ್ನಿಂದಾನೇ ಅರುಣ್. ನಾನು ಜೀವನ ಪ್ರೀತಿಸದೇ ಇದ್ದಿದ್ರೆ, ಅವನ ಬದುಕಲ್ಲಿ ನಾನು ಇರದೇ ಇದ್ದಿದ್ರೆ ನೀವ್ಯಾರೂ ಈ ಕಷ್ಟಕ್ಕೆ ಸಿಕ್ಕಾಕಿಕೊಳ್ತಾ ಇರಲಿಲ್ಲ, ಕಣ್ಣು ತುಂಬಿ ಹೇಳಿದಳು ಮಾಯಾ. ಜೆನಿ ಪ್ಲೀಸ್, ಹಾಗೆಲ್ಲ ಹೇಳಬೇಡ ಎಂದವನು ತಕ್ಷಣವೇ ತನ್ನ ತಪ್ಪು ಸರಿಪಡಿಸಿಕೊಳ್ಳುತ್ತಾ, ಮಾಯಾ ಪ್ಲೀಸ್, ಇದಕ್ಕೆಲ್ಲ ನೀನು ಕಾರಣ ಅಲ್ಲ, ನನ್ನ ತಪ್ಪು ಕೂಡ ಇದೆ. ಇದರಿಂದ ಹೊರಗೆ ಬಂದರೆ ಸಾಕಾಗಿದೆ. ಯಾವಾಗ ಇದೆಲ್ಲ ಮುಗಿಯುತ್ತೋ ಏನೋ ಎಂದ ಚಿಂತೆಯಿಂದ. ರಾಯರ ಮನೆ ಮುಳುಗದೆ ನಮಗೆ ಬಿಡುಗಡೆ ಇಲ್ಲ ಅರುಣ್. ಆದರೆ ಒಬ್ಬರ ತಪ್ಪಿಗೆ ಎಲ್ಲರಿಗೂ ಶಿಕ್ಷೆ ಕೊಡೋದು ಎಷ್ಟು ಸರಿ, ನೀನೇ ಹೇಳು, ನೋವಿನಿಂದ ಪ್ರಶ್ನಿಸಿದಳು ಮಾಯಾ. ಒಬ್ಬರ ತಪ್ಪು ಅದು ನಿನಗೆ ನನಗೆ ಗೊತ್ತಿರೋ ಹಾಗೆ. ಆದರೆ ಅಣ್ಣಯ್ಯಂಗೆ ಏನೋ ಬಲವಾದ ಕಾರಣನೇ ಇರಬೇಕಲ್ವಾ ಅಷ್ಟು ದ್ವೇಷ ಸಾಧಿಸೋಕೆ? ಆ ಕಾರಣ ಏನು ಅಂತನಾದರೂ ಗೊತ್ತಾದರೆ ಎಂದ ಜೀವನ್ ಚಿಂತೆಯಿಂದ. ಗೊತ್ತಾದರೆ ಗೊತ್ತಾದರೆ ತಾನೇ ನಾವೇನು ಮಾಡೋಕ್ಕಾಗುತ್ತೆ ಅರುಣ್? ಆದರೆ ಇತ್ತೀಚೆಗೆ ಅಣ್ಣಯ್ಯನ ವ್ಯವಹಾರ ನೋಡ್ತಾ ಇದ್ದರೆ ರಾಯರ ಮನೆಯವ್ರ ತಪ್ಪಿಗಿಂತ ಅಣ್ಣಯ್ಯನದೇ ಜಾಸ್ತಿ ತಪ್ಪಿರಬೇಕು ಅನಿಸುತ್ತೆ. ಮತ್ತು ನಾವು ತಪ್ಪಿಗೆ ಬೆಂಬಲ ಕೊಡ್ತಾ ಇದ್ದೀವೇನೋ ಅನ್ನೋ ಅನುಮಾನ ಕೂಡ ಬರ್ತಾ ಇದೆ. ಮಾಯಾಳ ದನಿಯಲ್ಲಿ ಸಣ್ಣ ಪಶ್ಚಾತ್ತಾಪದ ಎಳೆ. ಹೀಗೆ ಮಾತನಾಡ್ತಾ ಇರುವಾಗಲೇ ಬಂದ ಕಾಫಿ ಕುಡಿದು ಇಬ್ಬರು ಅಲ್ಲಿಂದ ಹೊರಟರು. ಮನೆಗೆ ಹೋಗ್ತೀಯಾ ಅಥವಾ ಬೃಂದಾವನಕ್ಕೆ ಹೋಗ್ತೀಯಾ? ಡ್ರಾಪ್ ಏನಾದರೂ ಮಾಡಲಾ ಎಂದು ಕೇಳಿದ ಅರುಣ್. ಅವನ ಮಾತಿಗೆ ನಿಟ್ಟುಸಿರು ಬಿಡುತ್ತಾ, ಇಲ್ಲ, ಅಮ್ಮನ ನೋಡೋದಕ್ಕೆ ಹೋಗ್ತೀನಿ, ಈಗಾಗಲೇ ಅಲ್ಲಿಗೆ ಹೋಗದೆ ಒಂದು ವಾರ ಆಗೋಯ್ತು ಎಂದಳು. ಆಂಟಿ ಸ್ಥಿತಿಲಿ ಏನಾದರೂ ಇಂಪ್ರೂವ್ಮೆಂಟ್ ಇದೆಯಾ ಎಂದ ಅರುಣನ ಮಾತಿಗೆ ಅಡ್ಡಡ್ಡ ತಲೆ ಆಡಿಸಿದಳು ಮಾಯಾ. ಅವಳನ್ನು ಸಂತೈಸುವಂತೆ ತಲೆ ನೇವರಿಸಿದ ಅರುಣ್. ನೋಡಿ, ನೀವ್ಯಾರೂ ಊರಲ್ಲಿಲ್ಲ ಅನ್ನೋ ಧೈರ್ಯದ ಮೇಲೆ ಮಾಯಾ ಅರುಣ್ ಇಬ್ಬರೂ ಹೊರಗಡೆ ಮೀಟ್ ಆಗಿದ್ದಾರೆ. ಇಬ್ಬರೂ ಕಾಫಿ ಶಾಪ್ನಲ್ಲಿ ಕೂತಿದ್ದಾರಂತೆ. ನನ್ನ ಸಹಾಯಕ ಒಬ್ಬ ಮಾಯಾಳನ್ನು ಹಿಂಬಾಲಿಸೋಕೆ ಬಿಟ್ಟಿದ್ದೀನಿ, ಮತ್ತೊಬ್ಬ ಅರುಣನ ಹಿಂಬಾಲಿಸ್ತಾ ಇದ್ದಾನೆ. ನೋಡೋಣ, ಏನಾದರೂ ಸುಳಿವು ಸಿಗ್ಬೋದು ಎಂದ ವಿಶ್ವಾಸನ ಮಾತು ಕೇಳಿ ಸುಮಂತ್ ಹಾಗೂ ಸುಶಾಂತ್ ಇಬ್ಬರೂ ನಿಟ್ಟುಸಿರು ಬಿಟ್ಟರು. ನಿಮ್ಮ ಮೇಲೆ ಮಾಯಾಳಿಗೆ ನಂಬಿಕೆ ಕಮ್ಮಿ ಆಗ್ತಾ ಇದೆ. ಒಬ್ಬರ ತಪ್ಪಿಗೆ ಎಲ್ಲರಿಗೂ ಯಾಕೆ ಶಿಕ್ಷೆ ಕೊಡಬೇಕು ಅಂತ ಹೇಳ್ತಾ ಇದ್ಲು. ಈಗ ಅವಳ ಅಮ್ಮನ ನೋಡೋಕೆ ಹೋಗ್ತಿದ್ದಾಳೆ ಎಂದು ತಮ್ಮ ನಡುವೆ ನಡೆದ ಮಾತೆಲ್ಲವನ್ನೂ ಅಣ್ಣಯ್ಯನಿಗೆ ವರದಿ ಒಪ್ಪಿಸಿದ್ದ ಅರುಣ್. ಅಣ್ಣಯ್ಯನ ಮುಖದಲ್ಲಿ ಕ್ರೂರ ನಗೆ ಹೊಮ್ಮಿತು. ತಕ್ಷಣವೇ ಕೈಲಿದ್ದ ಫೋನಿನಿಂದ ಕರೆ ಹೋಯಿತು. ಜೆನ್ನಿ ಬರ್ತಿದ್ದಾಳೆ, ಕಂಡೀಷನ್ನು ವರ್ಸ್ಟ್ ಆಗಿರೋ ಹಾಗೆ ಮಾಡು ಎಂದು ಅತ್ತಲಿದ್ದ ವ್ಯಕ್ತಿಗೆ ಆದೇಶ ಕೊಟ್ಟವನ ಮೊಗದಲ್ಲಿ ಪಶುತನ ತಾಂಡವವಾಡುತ್ತಿತ್ತು.
ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಅರುಣ್ ಮಾಯಾಳ ಜೊತೆ ಡಬಲ್ಗೆ ಮಾಡ್ತಾ ಇದ್ದಾನಾ? ಮಾಯಾಳ ಅಮ್ಮನಿಗೆ ಏನಾಗಿದೆ? ಮಾಯಾ ಕೂಡ ಅಣ್ಣಯ್ಯನ ಮೋಸದ ಬಲೆಯಲ್ಲಿ ಬಿದ್ದಿದ್ದಾಳಾ? ಇದೆಲ್ಲ ಪ್ರಶ್ನೆಗಳು ನಿಮಗೂ ಕಾಡ್ತಾ ಇದೆ ಅಲ್ವಾ? ಇದಕ್ಕೆಲ್ಲ ಉತ್ತರ ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಕಥೆ ಇಷ್ಟ ಆಗಿದ್ದರೆ ಕಥೆನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.